ಈ ಭಾಗಕ್ಕೆ ಜಾರಕಿಹೊಳಿ ಸತೀಶ್ ಸಾವ್ಕಾರ ಅಂತೇಳಿ ಬಂದು ಇಲ್ಲಿ MLA ಸ್ಥಾನಕ್ಕೆ ಉಳ್ರಿ. ಉಳ್ದಾಗಿಂದ ಯಾವುದೇ ದೇವ್ರಿಗೆ ಇನ್ನೂವರೆಗೆ ಕೈ ಮುಗಿದು ನಮಗೆ ಗೊತ್ತಿಲ್ಲ. ಮನೆಗೆ ಒಂದು ಅವ್ರ ಫೋಟೋ ಪೂಜೆ ಮಾಡ್ಕೊಂಡು ಸದಾ ಬೆಳಿಗ್ಗೆದ್ದು ಅವ್ರ ಮುಖವನ್ನು ನೋಡಿದ್ವು ಅಂದ್ರೆ ಮುಗಿದೋತ್ರಿ. ನಮ್ದು ಏನು ಕೆಲಸ ಎಲ್ಲ ಎಸ್ ನನ್ನ ಹಾಕೋತ್ ಬಂದವ್ರು ಇನ್ನೂವರೆಗೆ. ಮತ್ತು ಇವತ್ತಿಗೂ ನಮ್ಮ ಬಡತನ ಅನ್ನುವಂಥದ್ದು ಹಿಂದೆ ಸರಿದು ಹೋಗಿಬಿಟ್ಟೈತ್ರಿ. ಇವ್ರು ಬಂದಾಗಿಂದ ಬಡತನನೇ ಹಿಂದಕ್ಕೆ ಹೋಗಿಬಿಟ್ಟೈತ್ರಿ. ಫಸ್ಟ್ ಬಂದ್ ಸುವರ್ಣ ಗ್ರಾಮ ಮುಂಜಾನೆ ಮಾಡ್ರಿ. ನಮ್ಮ ಊರಿಗೆ ಬರ ಊರಾಗೆಲ್ಲ ಪರಿಸ್ಥಿತಿ ಎಲ್ಲ ಅಡ್ಡಾಡಿ ಸಗಣದಾಗ ಅಡ್ಡಾಡ್ರಿ, ಕಲ್ಲ ರಾಡಿ ಅಡ್ಡಾಡಿ ಎಲ್ಲ ತೋರ್ಸಿದ ಬಳಿಕ ಫಸ್ಟ್ ಸುವರ್ಣ ಗ್ರಾಮ ಮುಂಜಾನೆ ಮಾಡ್ರಿ. ಆಗ ಎಲ್ಲೆಲ್ಲಿ ಸಂದ್ರಿ ಅಲ್ಲಿ ಇಲ್ಲಿ ಎಲ್ಲ CC road ಆಗಿಬಿಟ್ಟು, CC road ಮುಗಿತ್ರು. ಅಲ್ಲಿಂದ ಹಾಂಗ ಹಾಸ್ಕೂಲ್ ಆತ್ರಿ, ದವಾಖಾನಿ ದೊಡ್ಡ ಕಟ್ಟಡ ಆತ್ರಿ ದೊಡ್ಡ ಪ್ರಮಾಣದಾಗ. ಡಾಂಬರೀಕರಣ ಎಲ್ಲಿಂದ ನಮ್ಮ ಊರಿಂದ ಅತ್ಯಂತ ಬೇಕಾದ ಡಾಂಬರೀಕರಣ ಆಗಿಬಿಟ್ಟವ್ರಿ. ಎಲ್ಲಿ ಬೇಕಾದ ಅಲ್ಲಿ ಎಲ್ಲಿ ನೋಡ್ತಾರೆ ಅಲ್ಲಿ ಕೆಲಸ ಚಾಲೂ ಅದವ್ರಿ. ಯಾರು ನಾವು ಇನ್ನೂವರೆಗೆ ಕಾರ್ಯಕರ್ತರು ಇದನ್ನ ಮಾಡತ್ ಹೇಳಿಲ್ರಿ. ನಾವು ಕೆಲಸ ಸ್ಟಾರ್ಟ್ ಅಂದ್ರೆ ಸ್ಟಾರ್ಟ್ ಆಗಿಬಿಟ್ರ, ಹಂಗೆ ಏನು ಹೇಳೋದಿಲ್ಲ ಏನಿಲ್ರಿ. ಅವನಂತ MLA ಭಾಳ ಮಾಡಿ ನಮ್ಮ ವಿಧಾನಸಭಾ ಕ್ಷೇತ್ರದಾಗ ಇಂಥ MLA ಅವ್ರು ಸಿಗೋದು ಭಾಳ ಅಪರೂಪ. ನಮ್ಗೆ ಸಿಕ್ಕದ ದೈಪುಣ್ಯ ರೀ. ಈ ಭಾಗಕ್ಕೆ ಬಂದ ದೇವ್ರ ನಮ್ಮನ್ನು ಹುಡ್ಕೋತ್ ಬಂದಂಗೆ ಬಂದನ್ ಕರೆ ಹೇಳ್ಬೇಕಾದ್ರೆ. MLAಗಳು ಭಾಳ ಮಂದಿ ನಮ್ಮ ಕೈಯಾಗ ಕದ್ದೆ ಸಾವ್ಕಾರನ ಕೈಯಾಗು ಮಾಡಿದವ್ರು, ಶಶಿಕಾಂತ್ ನಾಯ್ಕ ಒಂದು 3-4 ವರ್ಷದ ಆಗು ನೋಡಿದವ್ರಿ, ಎಲ್ಲ ಬಡ್ಡಿನ ನೋಡ್ಕೋತ ಬಂದವ್ರು. ನಾವು ಇಂದಿರಾ ಗಾಂಧಿ ಇದ್ದಾಗಿಂದ ಈ ರಾಜಕೀಯ ಮುನಿಗೆ ಎದ್ದು ಬಿಟ್ಟಿದವ್ರು ನಾವು ಪೂರಾ ನೋಡ್ಕೋತ ನೋಡ್ಕೋತ ಬಂದವ್ರು. ಆದ್ರೆ ಇಂಥ ಮನುಷ್ಯ ಮಾತ್ರ ನನಗೆ ಭಾಳ ಮಾಡಿ ನಾ ಇನ್ನು ಮುಂದೆ ನೋಡೋದಿಲ್ರಿ. ಇಂಥ ಮನುಷ್ಯ ಸಿಗೋದನ್ನ ಭಾಳ ಅಪರೂಪ ಆಗಿ ಹೋಗೈತ್ರಿ ನಮ್ಗೆ. ಏನೇ ಹೇಳ್ಬೇಕಾದ್ರೆ ಊರ ಸಮಸ್ಯೆ ನಾನೇ ಮುಂದೆ ನಿಂತು ಹೇಳ್ತಿರ್ತಾನೆ. ಇನ್ನೂವರೆಗೆ ಸೌಕರ್ಯದೊಂದು ನಮ್ಗೆ ಅಡಚಣೆ ಐತಿ ಮಾಡ್ರತ್ ಇನ್ನೂವರೆಗೆ ಹೇಳೇ ಇಲ್ರಿ. ಅವ್ರ ನದ್ರ ದೇವ್ರ ದೃಷ್ಟಿ ಐತ್ರಿ ಅವ್ರ ಕೈಲಿ. ದೇವ್ರ ಹೆಂಗ್ ಪರಮಾತ್ಮ ನೋಡ್ತಾನಲ್ಲ ಅದ ದೃಷ್ಟಿ ಒಳಗೆ ಅವ್ರದಾರ್ರಿ. ಅನ್ವಾಗಿನ ಅವ್ರಕನು ನಾವು ಮತ್ತೊಂದು ಹೇಳೋದ್ರಾಗ ಅರ್ಥ ಇರ್ತಲ್ರಿ. ನಾವು ಕೇಳದಿದ್ದಂತ ಕೆಲಸ ಮಾಡತ್ತಾರ ಅವ್ರು. ಇವತ್ತು ಯಮಕಲ್ ಮಡ್ಡಿ ಕ್ಷೇತ್ರ ನೋಡ್ಬೇಕಾದ್ರೆ ರೀ, ಇಡೀ ನಮ್ಮ ಇದ್ರ ತುಂಬ ಅಡ್ಡಾಡಿ ನೋಡ್ರು ಇಂಥ ಕ್ಷೇತ್ರ ಎಲ್ಲೂ ಇಲ್ರಿ. ಕೆಲವೊಂದು MLA ಹೋದಾರಲ್ಲ, ರೋಡ್ ಹೊಡೆದೈತಿ, ಇದು ಹೊಡೆದೈತಿ, ಎಲ್ಲ ಸಮಸ್ಯೆ ಸಮಸ್ಯೆ. ಸುಳ್ಳು ಹೇಳೋದು ಮಾತ್ರ ಇಲ್ಲಿ ಇಲ್ರಿ, ಸುಳ್ಳು ಮಾತ್ರ ಅಲ್ಲಿ ಇಲ್ರಿ. ಮಾತು ಕಡಿಮೆ, ಕೆಲಸ ಜಾಸ್ತಿ ರೀ. ಈಗ ಅಟ್ಟು ಮೀರಿ ನಮಗೊಂದು ಕೆನಾಲ್ ಬೇಕಂತೇಳಿ ಒಂದು ನಾವು ಬೇಡ್ದ 15 ವರ್ಷದಾಗ ಒಂದು ಮಾತು ಕೇಳಿದವ್ರಿ, ಒಂದ ಮಾತ ಕೇಳಿದವು. ಇನ್ನು ಕೆಲವೊಂದು ಭೂಮಿ ಉಣ್ಣತೈತಿ, ಕೆಲವೊಂದು ನೀರು ಉಣ್ವಾತ. ಯಾವುದೇ ರೀ ಮಾಡಿ ಒಂದು ಕೆನಾಲ್ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದವ್ರಿ. ಮೊನ್ನೆ ಅದ ಸರ್ವೆ ಮಾಡಿ 43 ಕೋಟಿ ರೂಪಾಯಿ ಎಸ್ಟಿಮೇಟ್ ರೆಡಿ ಆಗೈತ್ರಿ. ಅದು 43 ಕೋಟಿ ರೂಪಾಯಿದೊಂದು ಟೆಂಡರ್ ಆಗೈತ್ರಿ. ಆದ್ರೆ ಈ ಚುನಾವಣೆ ಮುಖಾಂತರ ಕೆಲಸ ಮಾಡೋಕ್ಕಾಗೋದಿಲ್ಲ, ಮುಂದಿನ ಇದ್ರಾಗ ಮಾಡ್ಬೋದು, ಮಾಡೋ ಚಾನ್ಸಸ್ ಐತ್ರಿ. ಅದು ಒಟ್ಟು ಮುಂಜಾನೆ ಆಗೈತ್ರಿ. ಅದು ಹಿಂಗೈತ್ರಿ. ಒಟ್ಟ ನಾವು ಕೇಳುವಂಥದ್ದು ನೋಡ್ರಿ, ಇವತ್ತಿಗೂ ರೋಡ್ ಅಂತೂ ಏನೆಲ್ಲ ಮುಗ್ದೈತ್ರಿ. ಪೂಲ್ಗಳ, ಸಾಯಿಲ್ರಿ, ದವಾಖಾನಿ, ಹಾಸ್ಟೆಲ, ಈ ಟ್ರೈನಿಂಗ್ ಸೆಂಟರ್ ಎಕ್ಸಾಮ್ ಹುಡುಗರ್ದು ಬರ್ಯಾಕ ದೂರ ಆಗತ್ತಿತ್ತು, ಬರೋ ಮುಂದೆ ಹುಡುಗರು ಆಕ್ಸಿಡೆಂಟ್ ಆಗತ್ತು. ಆ ಎಕ್ಸಾಮ್ ಸೆಂಟರ್ ತಂದು ನಮ್ಮ ಊರಾಗ ಇಟ್ಟಿದ್ದಾರೆ. ಎಲ್ಲ ಎಕ್ಸಾಮ್ ಇಲ್ಲೇ ಬರಿಬೇಕು ಮಕ್ಕಳೆಲ್ಲ, ಎಲ್ಲ ಅನುಕೂಲ ಮಾಡ್ತಾರೆ. ಒಟ್ಟು ಅವ್ರ ಕಡೆಯಿಂದ ಬೇಡುವಂಥ ಚೀದು ಇವತ್ತಿಗೂ ನಮ್ಮ ತಾಯಿ ತಂದೆ ಸುದ್ದ ನಮಗೆ ಇಷ್ಟು ಹೆಲ್ಪ್ ಮಾಡಿದ್ ನನಗೇನು ಗೊತ್ತಿಲ್ಲ. ಅವ್ರು ಜಪಾನ್ ಮಾಡಿ ದಡ್ಡಾರ್ನ ಮಾಡಿರ್ಬೇಕು, ಆದ್ರೆ ಇಷ್ಟು ಹೆಲ್ಪ್ ಮಾಡಿದ ಮಾತ್ರ ನಮ್ಮ ತಾಯಿ ತಂದೆ ಸುದ್ದಿ ಮಾಡಿಲ್ಲ ಇವತ್ತಿಗೂ. ಅದಕ್ಕೆ ದೇವ್ರ ಸಮಾನ ಅವ್ರದ್ದು ಒಂದು ಫೋಟೋ ಇಟ್ಕೊಂಡು ಬಿಟ್ಟಿದ್ದಾನೆ ನನ್ನ ಮನ್ಯಾಗ್ರಿ. ಮನೆಗೆ ಒಂದೊಂದು ಫೋಟೋ ಇಟ್ಟಿದವ್ರು ನಾವು. ಮುಂಜಾನೆ ಎದ್ದು ನಾವು ಮಕ ತಕ್ಕೊಂಡು ಒಂದಿಟ್ಟು ಹೊಳ್ಳಿ ಮಾರಿ ನೋಡ್ರೆ ಮುಗ್ದೋತು. ನಮ್ಮ ಹುದಲಿ ಕಾರ್ಖಾನ್ಯಾಗ ರೀ ಯಾರು ಹುಡುಗರು ಇದ್ರು ಇದು ಮಾಡ್ರ ಮೊನ್ನೆ ಮೀಟಿಂಗ್ ಕರೆದು ನಿಮ್ಮೊಳಗೆ ಯಾವ ಹುಡುಗರ್ದ ಒಂದು ಫ್ಯಾಕ್ಟ್ರಿಗೆ ಕಳ್ಸಿಬಿಟ್ರಿ, ಇಲ್ಲಿ ಕಳ್ಸ್ರಿ, ಹುಂಚಾಲ್ ಫ್ಯಾಕ್ಟ್ರಿಗೆ ಕಳ್ಸ್ರಿ, ಇಲ್ಲಿ ಎಮ್ಸಾನ್ ಕಳ್ಸ್ರಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಈ ಥರ ಅದೇನು ಗಪ್ಚುಪ್ ಇಲ್ಲ, ಏನಿಲ್ಲ ಏನಿಲ್ಲ, ಎಲ್ಲ ಅನುಕೂಲ ಮಾಡಿದಾರೆ. ಮತ್ತು ನಿಮ್ಮ ಮಕ್ಕಳು ಯಾವುದೇ ಎಕ್ಸಾಮ್ ಇದನ್ನ ಮಾಡಾರಿದ್ರಂದ್ರೆ ಕೋಚಿಂಗ 3 ಕೋಚಿಂಗ್ ಸೆಂಟರ್ ತಯಾರು ಮಾಡಿದಾರೆ. ಊಟ ಉಪಚಾರದಿಂದ ಹಿಡ್ಕೊಂಡು ಟ್ರೈನಿಂಗ್ ಹಿಡ್ಕೊಂಡು ಎಲ್ಲ ಫ್ರೀ ರೀ. ಈ ಥರ ಅನುಕೂಲ ಮಾಡಿದಾರೆ. ಅಲ್ಲಿ ಕಲಿತಿದ್ದಾರನ 3 ಕಡೆ.